ಮಿತ್ರರೇ ನಮಸ್ಕಾರ. ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟಿದೆಯೇ? ಯಾಕೆ ಕೆಲವು ಮಹಿಳೆಯರು ವೃತ್ತಿ ಜೀವನದಲ್ಲಿ ಅತಿ ವೇಗವಾಗಿ ಮುನ್ನಡೆಯುತ್ತಾರೆ, ಆದರೆ ಇನ್ನೂ ಕೆಲವರು ಅದೇ ಪ್ರತಿಭೆ ಇದ್ದರೂ ಅಲ್ಲೇ ನಿಂತು ಬಿಡುತ್ತಾರೆ? ತಾರತಮ್ಯ ಪ್ರತಿಭೆಯಲ್ಲಿ ಇಲ್ಲ, ತಾರತಮ್ಯ ಮನೋಭಾವದಲ್ಲಿ ಇದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿರುವುದು ವೃತ್ತಿ ಜೀವನದಲ್ಲಿ ಯಶಸ್ಸು ಸಾಧಿಸುವ ಹನ್ನೆರಡು ಪ್ರಮುಖ ಗುಣಗಳು. ಈ ಹನ್ನೆರಡರಲ್ಲಿ ಕನಿಷ್ಠ ಐದು ಗುಣಗಳು ನಿಮ್ಮೊಳಗಿದ್ದರೆ ನೀವು ಸರಿಯಾದ ದಾರಿಯಲ್ಲಿದ್ದೀರಿ. ಗುಣ ಒಂದು, ಸ್ಪಷ್ಟ ಗುರಿ. ಯಶಸ್ವಿ ಮಹಿಳೆಯರು ಆಕಸ್ಮಿಕವಾಗಿ ಕೆಲಸ ಮಾಡುವುದಿಲ್ಲ. ಅವರಿಗೆ ತಮ್ಮ ದಿಕ್ಕು ಸ್ಪಷ್ಟವಾಗಿರುತ್ತದೆ. ಗುರಿಯಿಲ್ಲದ ಜೀವನ ನಕ್ಷೆ ಇಲ್ಲದ ಪ್ರಯಾಣ ಮಾಡುವಂಥದ್ದು. ಏನಾಗುತ್ತದೋ ನೋಡೋಣ ಎಂದು ಅವರು ಹೇಳುವುದಿಲ್ಲ. ನಾನು ಇದನ್ನೇ ಸಾಧಿಸುತ್ತೇನೆ ಎಂದು ನಿರ್ಧರಿಸುತ್ತಾರೆ. ಗುಣ ಎರಡು, ಸ್ವಯಂ ಶಿಸ್ತು. ಪ್ರೇರಣೆ ತಾತ್ಕಾಲಿಕ, ಶಿಸ್ತು ಶಾಶ್ವತ. ಅವರು ಮನಸ್ಥಿತಿಯ ಮೇಲೆ ಅವಲಂಬಿತವಾಗಿರುವುದಿಲ್ಲ, ನಿರಂತರತೆಯ ಮೇಲೆ ನಂಬಿಕೆ ಇಡುತ್ತಾರೆ. ಬೆಳಿಗ್ಗೆ ಬೇಗ ಏಳುವುದು, ಕೌಶಲ್ಯ ವೃದ್ಧಿ ಮಾಡುವುದು, ಸಮಯವನ್ನು ಗೌರವಿಸುವುದು, ಇವು ಅವರ ಜೀವನದ ನಿಯಮಗಳು. ಗುಣ ಮೂರು, ಭಾವನಾತ್ಮಕ ಬುದ್ಧಿಮತ್ತೆ. ಕೆಲಸದ ಸ್ಥಳದಲ್ಲಿ ಬುದ್ಧಿಶಕ್ತಿ ಮಾತ್ರ ಸಾಲದು, ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿ ಬೇಕು. ತಕ್ಷಣ ಪ್ರತಿಕ್ರಿಯಿಸುವುದಿಲ್ಲ, ವಿಚಾರಿಸಿ ಉತ್ತರಿಸುತ್ತಾರೆ. ನಾಟಕ ಸೃಷ್ಟಿಸುವುದಿಲ್ಲ, ತಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಿಕೊಳ್ಳುವುದಿಲ್ಲ. ಗುಣ ನಾಲ್ಕು, ನಿರಂತರ ಕಲಿಕೆ. ಪದವಿ ಪಡೆದ ನಂತರ ಕಲಿಕೆ ನಿಲ್ಲುವುದಿಲ್ಲ. ಯಶಸ್ವಿ ಮಹಿಳೆಯರು ಸದಾ ಹೊಸದನ್ನು ಕಲಿಯುತ್ತಾರೆ. ಹೊಸ ಕೌಶಲ್ಯಗಳು, ಹೊಸ ತಂತ್ರಜ್ಞಾನ, ಹೊಸ ಪ್ರವೃತ್ತಿಗಳು. ಕಲಿಕೆ ನಿಂತರೆ ಬೆಳವಣಿಗೆ ನಿಲ್ಲುತ್ತದೆ. ಗುಣ ಐದು, ಧೈರ್ಯಶಾಲಿ ಸಂವಹನ. ಸಭೆಗಳಲ್ಲಿ ಮೌನವಾಗಿ ಕುಳಿತುಕೊಳ್ಳುವುದಿಲ್ಲ, ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳುತ್ತಾರೆ. ಗೌರವದಿಂದ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಸ್ಪಷ್ಟತೆ ಅವರ ಮಾತಿನ ಬಲ. ಸ್ವರ ಇಲ್ಲದಿದ್ದರೆ ಮೌಲ್ಯ ಕಾಣಿಸುವುದಿಲ್ಲ. ಗುಣ ಆರು, ಆರ್ಥಿಕ ಜಾಗೃತಿ. ಹಣ ಸಂಪಾದಿಸುವುದು ಮಾತ್ರ ಸಾಕಾಗುವುದಿಲ್ಲ, ಅದನ್ನು ಸಮರ್ಪಕವಾಗಿ ನಿರ್ವಹಿಸುವುದು ಅಗತ್ಯ. ಉಳಿತಾಯ, ಹೂಡಿಕೆ, ಆರ್ಥಿಕ ಸ್ವಾತಂತ್ರ್ಯ. ಆರ್ಥಿಕವಾಗಿ ಸ್ವತಂತ್ರಳಾದ ಮಹಿಳೆ ಆತ್ಮವಿಶ್ವಾಸದಿಂದ ನಡೆಯುತ್ತಾಳೆ. ಗುಣ ಏಳು, ಗಡಿರೇಖೆ ಸ್ಥಾಪನೆ. ಎಲ್ಲರಿಗೂ ಹೌದು ಎಂದು ಹೇಳುವುದಿಲ್ಲ. ಇದು ನನಗೆ ಸಾಧ್ಯವಿಲ್ಲ ಎಂದು ಹೇಳಲು ಅವರಿಗೆ ಸಂಕೋಚವಿಲ್ಲ. ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳುತ್ತಾಳೆ. ಗುಣ ಎಂಟು, ಸಂಕಷ್ಟ ಸಹನೆ. ವಿಫಲತೆ ಬಂದಾಗ ಅವರು ಕುಸಿದು ಬೀಳುವುದಿಲ್ಲ, ಪಾಠ ಕಲಿಯುತ್ತಾರೆ. ಟೀಕೆ ಬಂದಾಗ ತಿದ್ದುಕೊಳ್ಳುತ್ತಾರೆ. ಒತ್ತಡ ಅವರನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತದೆ. ಗುಣ ಒಂಬತ್ತು, ಸಂಪರ್ಕ ಕೌಶಲ್ಯ. ಒಬ್ಬಳೇ ಬೆಳೆಯುವುದು ನಿಧಾನ. ಸರಿಯಾದ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಸುತ್ತಾಳೆ. ಮಾರ್ಗದರ್ಶಕರನ್ನು ಹುಡುಕುತ್ತಾರೆ. ಅವಕಾಶಗಳನ್ನು ತಾವೇ ನಿರ್ಮಿಸಿಕೊಳ್ಳುತ್ತಾರೆ. ಗುಣ ಹತ್ತು, ಅಹಂಕಾರವಿಲ್ಲದ ಆತ್ಮವಿಶ್ವಾಸ. ಅವರು ಆತ್ಮವಿಶ್ವಾಸಿಗಳು, ಆದರೆ ಅಹಂಕಾರಿಗಳಲ್ಲ.
ತಮ್ಮ ಮೌಲ್ಯ ಗೊತ್ತಿರುತ್ತದೆ, ಆದರೂ ಇತರರನ್ನು ಗೌರವಿಸುತ್ತಾರೆ. ಗುಣ ಹನ್ನೊಂದು, ಆರೋಗ್ಯದ ಪ್ರಾಮುಖ್ಯತೆ. ಆರೋಗ್ಯವಿಲ್ಲದೆ ಯಶಸ್ಸು ವ್ಯರ್ಥ. ವ್ಯಾಯಾಮ, ಮನಃಶಾಂತಿ, ಯೋಗ, ನಿದ್ರೆ. ಶಕ್ತಿ ಇಲ್ಲದೆ ಕನಸುಗಳಿಗೂ ಅರ್ಥವಿಲ್ಲ. ಗುಣ ಹನ್ನೆರಡು, ಉದ್ದೇಶಪೂರ್ವ ಮನೋಭಾವ. ಹಣ ಮಾತ್ರ ಗುರಿಯಲ್ಲ, ಅವರು ಪರಿಣಾಮ ಬೀರುವ ಕೆಲಸ ಮಾಡಲು ಬಯಸುತ್ತಾರೆ. ಅರ್ಥಪೂರ್ಣ ಸಾಧನೆ ಮಾಡಲು ಹಂಬಲಿಸುತ್ತಾರೆ. ಉದ್ದೇಶ ಇದ್ದರೆ ದಣಿವು ಕಡಿಮೆ ಆಗುತ್ತದೆ. ನಿಜವಾದ ಮಾತು ಸತ್ಯ ಏನೆಂದರೆ, ಸಮಾಜವು ಕೆಲವೊಮ್ಮೆ ಮಹಿಳೆಯರಿಗೆ ದ್ವಿಗುಣ ಸವಾಲು ನೀಡುತ್ತದೆ. ಆದರೆ ನೆನಪಿರಲಿ, ಸಂಕಷ್ಟಗಳಿಂದಲೇ ಶಕ್ತಿ ಹುಟ್ಟುತ್ತದೆ. ಕಾರಣಗಳನ್ನು ಹುಡುಕಿದರೆ ಸಾಮಾನ್ಯ ಜೀವನ, ಹೊಣೆ ಹೊತ್ತರೆ ಅಸಾಮಾನ್ಯ ಜೀವನ. ಕೊನೆಯದಾಗಿ ಹೇಳುವುದೇನೆಂದರೆ, ಈ ಹನ್ನೆರಡು ಗುಣಗಳು ಒಂದು ದಿನದಲ್ಲಿ ಬೆಳೆಯುವುದಿಲ್ಲ. ಹಂತ ಹಂತವಾಗಿ ಬೆಳೆಸಿಕೊಳ್ಳಬೇಕು. ಒಂದು ಅಭ್ಯಾಸದ ಮೂಲಕ ಆರಂಭಿಸಬೇಕು. ಈಗ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ಈ ಹನ್ನೆರಡರಲ್ಲಿ ಯಾವ ಗುಣ ನಿಮ್ಮೊಳಗೆ ಇದೆ? ಯಾವುದನ್ನು ಬೆಳೆಸಿಕೊಳ್ಳಬೇಕು? ಪ್ರತಿಕ್ರಿಯೆ ನೀಡಿ, ಹಂಚಿಕೊಳ್ಳಿ. ಈ ಸಂದೇಶವನ್ನು ಪ್ರತಿಯೊಬ್ಬ ಮಹತ್ವಾಕಾಂಕ್ಷಿ ಮಹಿಳೆಗೆ ತಲುಪಿಸಿ. ಏಕೆಂದರೆ ಬಲಿಷ್ಠ ಮಹಿಳೆಯರು ಅವಕಾಶಗಳಿಗಾಗಿ ಕಾಯುವುದಿಲ್ಲ, ಅವರು ಅವಕಾಶಗಳನ್ನು ಸೃಷ್ಟಿಸುತ್ತಾರೆ. ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.